ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮ ಕುಂದಾಪ್ರ ಡಾಟ್ ಕಾಂ ಜೊತೆಗೆ ಕುಂದಾಪುರದ ಪ್ರಸಿದ್ಧ ಹೋಟೆಲ್ ಶ್ರೇಯಸ್ ಇನ್ನಲ್ಲಿದ್ದೆ. ಇಲ್ಲಂತ ಮಾಡ್ತಿದ್ದೆ ಕೇಂದ್ರ್ಯಾ, ಶ್ರೇಯಸ್ ಇನ್ ಹೋಟ್ಲಲ್ಲ ಕಳೆದ ನಾಲ್ಕೈದು ದಿನದಿಂದ Sea Food Festival ಆಹಾರ ಮೇಳ ನಡೀತಿತ್ತು. ಕರಾವಳಿಯ ನಾನ್ ವೆಜ್ ಹೋಟ್ಲಲ್ಲಿ Sea Food Festival ಅಂತಂತ ಹೇಳಿದ್ರೆ ಕೇಳ್ಕ ಮತ್ತೆ ನಮ್ ನಮ್ನಿ ಮೀನು, ಚಟ್ಲಿ, ಜಾರಿ, ಮಳಿ, ಬೇರೆ ಬೇರೆ ಸ್ಪೆಷಲ್ ಐಟಮಿಂದ ಸುಕ್ಕ, ಗಸಿ, ಬಿರಿಯಾನಿ, ತಂದೂರಿ, ಚೈನೀಸ್, ಸೌತ್ ಇಂಡಿಯನ್ ಹೀಗೆ ವೆರೈಟಿ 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 ಡಿಶಸನ್ನು ಇಲ್ಲಿ ರೆಡಿ ಮಾಡ್ತಿದ್ರು. ಈ ಥರ Sea Food Festival ಕುಂದಾಪುರದಲ್ಲೂ ಫಸ್ಟ್ ಟೈಮ್ ಆಗ್ತಿಪ್ಪದು. ಹೋಟ್ಲಲ್ಲಿ ನಾವು ಹೇಳಿದ ಐಟಮನ್ನು ಕೊಡೋದು ಒಂಥರ ಆದರೆ ಈ ಸೀ ಫುಡ್ ಫೆಸ್ಟಿವಲಲ್ಲಿ ಲೈವ್ ಆಗಿ ಬೇರೆ ಬೇರೆ ಐಟಮನ್ನು ಡಿಸ್ಪ್ಲೇ ಮಾಡಿರ, ಲೈವ್ ಕಿಚನ್ ಕೂಡ ಇಲ್ಲಿ ಮಾಡಿರ. ಹಂಗಾಗಿ ನಮ್ಮ ಇಷ್ಟದ ಡಿಶಸ್ಗಳನ್ನು ಲೈವ್ ಆಗಿ ಪ್ರಿಪೇರ್ ಮಾಡಿ ಕೊಡ್ತಾರೆ. ನಾನು ಕೂಡ ಈ ಶ್ರೇಯಸ್ಸಿನ ಫುಡ್ ಫೆಸ್ಟಿವಲ್ನಲ್ಲಿ ಎಂತೆಲ್ಲ ರೆಡಿ ಮಾಡ್ತಿದ್ರೆ ಅಂತ ಕಾಂಪ್ ಬಂದೆ. ಬನ್ನಿ ಒಳ ಹೋಯಿ ಕಾಂಬ ನಿಮಗೂ ತೋರಿಸ್ತೆ.
ನಮಸ್ಕಾರ. ನಾನು ಈಗ ಒಂದು ಹದಿಮೂರನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೆ ನಮ್ಮ ಶ್ರೇಯಸ್ಸಿನಲ್ಲಿ Sea Food Festival ಅಂತ ಆರ್ಗನೈಸ್ ಮಾಡಿತ್ತು. ನಾವು ಇಪ್ಪತ್ತೈದನೇ ತಾರೀಕುವರೆಗೆ ಆಯೋಜಿಸಿರುವಂಥ ಈ ಸೀ ಫುಡ್ ಕಾರ್ಯಕ್ರಮದಲ್ಲಿ ನಾವು ವಿಭಿನ್ನ ಐಟಮ್ಗಳನ್ನೆಲ್ಲ ಕೊಡ್ತಾ ಇದ್ದೇವೆ. ಈಗ ವಿಭಿನ್ನ ಅಂತ ಹೇಳಿದ್ರೆ, ನೀವು ಕುಂದಾಪುರಕ್ಕೆ ಒಂದು ಬಂದಾಗ, ಯಾವುದೇ ಒಂದು ಟೂರಿಸ್ಟ್ ಆಗಲಿ ಯಾರೇ ಬಂದಾಗ ಅವರಿಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ಓ ಇಲ್ಲಿ ಕುಂದಾಪುರಕ್ಕೆ ಹೋದರೆ ನಮಗೆ ಐಟಮ್ಗಳೆಲ್ಲ ಸಿಗ್ಬೋದು, ಒಳ್ಳೊಳ್ಳೆ ಸೀ ಫುಡ್ ಸಿಗತ್ತೆ ಅಂತ. ಆದರೆ ಇಲ್ಲಿ ಬಂದಾಗ ನಾವು ಕೆಲವು ಕಡೆ ನಾವು ಹೋದಾಗ ನಮ್ಗೊಂದು ಎರಡು ಮೂರು ಐಟಮ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಒಂದೇ ಬಂಗಡೆ ಇರುತ್ತೆ, ಬೂತಾಯಿ ಇರುತ್ತೆ, ಮಳೆ ಗಿಳಿ ಅಂತ ಹೇಳ್ಬಿಟ್ಟು ಅಷ್ಟೇ ಕೊಡ್ತಾರೆ. ಹಾಗಾಗಿ ನಮ್ಮ ಹೊರಗಡೆ ಟೂರಿಸ್ಟ್ ಅವ್ರಿಗೆ ಬಂದಾಗ ಇಷ್ಟೇನಾ ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ತಾಯಿದ್ರು ನಮಗೆ. ಈಗ ಒಂದು ಒಂದೂವರೆ ವರ್ಷ ಆಯಿತು ನಾವು ಹೋಟೆಲ್ ಓಪನ್ ಮಾಡಿ, ಬಂದಾಗೆಲ್ಲ ಕೇಳ್ತಾಯಿದ್ರು, ಇದು ಇಷ್ಟು ಐಟಮ್ ಎಲ್ಲ ಕಡೆ ಸಿಕ್ಕತ್ತಲ್ಲ ಮಾರ್ರೆ, ನಿಮ್ಮ ಕುಂದಾಪುರಕ್ಕೆ ನಾವು ಬಂದಿತ್ತು, ಏನು ಬೇರೆ ಸ್ಪೆಷಾಲಿಟಿ ಇಲ್ವಾ ಅಂತ. ಹಾಗಾಗಿ ನಾವು ಈಗ ಒಂದು ಇದನ್ನು ಒಂದು ಆರ್ಗನೈಸ್ ಮಾಡಿ ಇದನ್ನೆಲ್ಲ ಕೊಡ್ತಾ ಇತ್ತು. ಈಗ ನೀವು ಇಲ್ಲಿ ನೋಡ್ಬೋದು ನಮ್ಮದೆಲ್ಲ ಯಾವುದೇ ಐಟಮ್ಗಳನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಇದು ಜಂಬೋ ಪಾಂಪ್ಲೆಟ್, ನಿಮಗೆ ಬೇರೆ ಕಡೆ ಎಲ್ಲ ಪಾಂಪ್ಲೆಟ್ ಸಿಗ್ಬೋದು, ಒಂದು ಕಿಲೋ ಅಲ್ಲಿ ಒಂದು ಇನ್ನೂರು ಗ್ರಾಮು ಮುನ್ನೂರು ಗ್ರಾಮಿಂದು ಹಿಡ್ಬಿಟ್ಟು ಬರ್ಬೋದು. ಇದು ನೋಡಿ, ಒಂದು ಕಿಲೋ ಇನ್ನೂರು ಗ್ರಾಮಿಂದ ಒಂದು ಪಾಂಪ್ಲೆಟ್ ಇದು. ಇದನ್ನು ಕೂಡ ನಿಮ್ಗೆ ಯಾವುದು ಕ ರೆಸಿಪಿಯಲ್ಲಿ ಬೇಕೋ ಮಾಡಿ ಮಾಡಿ ಕೊಡ್ತೇವೆ ನಾವು. ಚೈನೀಸಲ್ಲಿ ಬೇಕಾ ಚೈನೀಸಲ್ಲಿ ಮಾಡುತ್ತೆ, ತಂದೂರಿಯಲ್ಲಿ ಬೇಕಾ ತಂದೂರಿಯಲ್ಲಿ ಮಾಡುತ್ತೆ, ಎಲ್ಲ ಐಟಮ್ ಮಾಡಿಕೊಡಿ. ಇದು ನೋಡಿ, ಇದು ನಮ್ಮದು ಸಿಗ್ನೇಚರ್ ಡಿಶ್ ಇಲ್ಲಿದು ಲಾಬ್ಸ್ಟರ್ ಅಂತ ಬಿಟ್ಟು. ಇದು ಮೋಸ್ಟ್ಲಿ ಇಲ್ಲಿ ಕುಂದಾಪುರದಲ್ಲಿ ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು, ಕೊಡ್ತಾರೋ ಸಿಗತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು. ನಾವು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಐಟಮ್ಗಳೆಲ್ಲ ತಿಂತ್ರ ಮಾರ್ರೆ ಇಲ್ಲಿ ಅಂತೆಲ್ಲ ಕೇಳ್ತಾ ಇದ್ರು ನಮಗೆ. ಈಗ ತಿನ್ನೋದಲ್ಲ, ನಮ್ಮ ಕೊಟ್ಕಂಕೆ ನಮ್ಮ ಹತ್ರ ಇಲ್ಲ, ಖಾಲಿಯಾಗಿ ನಾವು ತರಿಸ್ತಾ ಇತ್ತು, ಎರಡೆರಡು ಸರಿ ರಿಪೀಟ್ ಮಾಡಿ ಆರ್ಡರ್ ತರಿಸ್ತಾ ಇತ್ತು. ಇದು ಚಟ್ಲಿ, ಚಟ್ಲಿ ಅಂತ ಹೇಳಿದ್ರೆ ಇವಾಗ ಕೆಲವರಿಗೆಲ್ಲ ಇದು ಚಟ್ಲಿ ಅಂತ ಹೇಳಿದ್ರೆ ಯಾರು ನಂಬುದಿಲ್ಲ, ಇಷ್ಟು ದೊಡ್ಡದು ಚಟ್ಲಿ ಬತ್ತಾ ಅಂತ ಇಲ್ಲಿ ಅದರ ಕ್ಯೂರಿಯಾಸಿಟಿ ನಾವು ಕ್ರಿಯೇಟ್ ಮಾಡಿತ್ತು. ಇವಾಗ ಅಷ್ಟು ದೊಡ್ಡದು ಬರುತ್ತೆ, ಇದಕ್ಕಿಂತ ದೊಡ್ಡದು ಬರುತ್ತೆ. ಈಗ ನಾವು ಸದ್ಯಕ್ಕೆ ನಾವು ಇದನ್ನು ಇಟ್ಟಿತ್ತು. ಇದರಲ್ಲೂ ಕೂಡ ನಿಮಗೆ ಯಾವ್ದು ಐಟಮ್ಗಳು ಬೇಕು, ತಂದೂರಿಯಲ್ಲಿ ಸಿಕ್ಕತ್ತೋ, ಚೈನೀಸಲ್ಲಿ ಸಿಕ್ಕತ್ತೋ, ಮತ್ತು ನಮ್ಮ ಕೋಸ್ಟಲ್ ಐಟಮಲ್ಲಿ ಸುಕ್ಕ ಆಗಲಿ ಗಸಿ ಆಗಲಿ ಎಲ್ಲದರಲ್ಲೂ ನಾವು ಮಾಡಿ ಕೊಡುತ್ತಿದ್ದು. ಮತ್ತು ಜಾರಿ, ನೀವೆಲ್ಲ ಜಾರಿ ಅಂತ ಹೇಳಿದಾಗ ನಮ್ಗೆ ಇಲ್ಲಿ ಹೊಳೆದು ಸಮುದ್ರದೆಲ್ಲ ಜಾರಿ ಅಂತ ಇದೆ, ಮಡ್ ಕ್ರ್ಯಾಬ್ ಅಂತ ಹೇಳ್ಬಿಟ್ಟು ನಾವು ಈಗ ಜೀವಂತ ಇಟ್ಟಿತ್ತು ಕಾಣಿ, ಲೈವ್.
ಇದರಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಸೈಜಿಂದೆಲ್ಲ ಕೊಡುತ್ತೆ. ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೆ ಕೊಡುತ್ತೆ. ಇದರಲ್ಲೂ ಕೂಡ ನಿಮಗೆ ಎಲ್ಲ ವೆರೈಟಿಗಳು ಸಿಕ್ಕತ್ತೆ. ನಮ್ಗೆ ಇನ್ನು ಬೇರೆ ಬೇರೆ ಐಟಮ್ಗಳು ಕೂಡ ಇವಾಗ ಅವೈಲೇಬಲ್ ಐಟಮ್ ಎಷ್ಟಿತ್ತು ಇಲ್ಲಿ ಕುಂದಾಪುರದಲ್ಲಿ ಸಿಗ್ತಾ ಇತ್ತು, ಅದನ್ನೆಲ್ಲ ನಾವು ಈಗ ಕೊಡ್ತಾ ಇತ್ತು. ಇನ್ನೂ ಕೂಡ ಇನ್ನು ಹದಿಮೂರು ದಿವಸ ಉಳಿದಿರೋದು ಹತ್ತು ದಿವಸದಲ್ಲಿ ನಾವು ಇನ್ನೂ ಕೂಡ ಬೇರೆ ಬೇರೆ ಐಟಮ್ಗಳನ್ನೆಲ್ಲ ಕೊಡುತ್ತೆ ಈಗ ಹದಿನೈದು ದಿವಸದಲ್ಲಿ. ಎಲ್ಲರೂ ಬಂದುಬಿಟ್ಟು ನಮ್ಮ ಗ್ರಾಹಕರೆಲ್ಲ ಹೇಗೆ ಬರ್ತಾಯಿದ್ರಿ ಅದೇ ಥರ ನಮ್ಗೆ ಸಹಕಾರ ಕೊಡಿ, ಬನ್ನಿ. ನಮಗೆ ಇಲ್ಲಿ ಬೇರೆ ಬೇರೆ ನಾವು ವೆರೈಟಿ ಇದು ಕೊಟ್ಟಿತ್ತು, ಮತ್ತು ಸ್ತಬ್ಧ ಚಿತ್ರಗಳನ್ನು ಇಟ್ಟಿತ್ತು. ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಅವರಿಗೆಲ್ಲ ಸೆಲ್ಫಿ ಸೆಂಟ್ರೆಲ್ಲ ಮಾಡಿತ್ತು. ಬೇರೆ ಬೇರೆ ನೀವು ಇಲ್ಲಿ ಬಂದಾಗ ಅದನ್ನು ಎಂಜಾಯ್ ಮಾಡ್ಬೋದು. ಬನ್ನಿ, ನಮ್ಮಲ್ಲಿ ಭೇಟಿ ಕೊಡಿ, ನಮ್ಮ ಖಾದ್ಯಗಳದ್ದು ರುಚಿನೆಲ್ಲ ಸವಿದು ಬಿಟ್ಟು ನಿಮ್ಮದು ಮುಂದೆ ಕೂಡ ಕಂಟಿನ್ಯೂ ಆಗಿ ಬರ್ತಾ ಇರಿ ಅಂತ ಹೇಳ್ಬಿಟ್ಟು ಈ ಕುಂದಾಪುರ ಡಾಟ್ ಕಾಂ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ.
नमस्कार कुंदापुरा, ये हम लोग बारह तारीख से Sea Food Festival कर रहे हैं। इधर अलग अलग वैरायटी का सी फूड है। आ, ये डेढ़ साल से हम लोग इधर आ, काम कर रहे हैं। आ, उसके हिसाब से देखा तो यहाँ का रिस्पांस बहुत अच्छा है। आज तक क्राउड तो अच्छा आ रहा है, गेस्ट अच्छे आ रहे हैं। और यहाँ पे आ, जो हमारा सी फूड है, तंदूर में है, चाइनीज़ में है, नॉर्थ इंडियन में है, साउथ इंडियन में है, स्पेशलिटी कोस्टल में है। और जो रेगुलर फिश छोड़ के हमारा जंबो में, लाइव में, लाइव क्रैब में जंबो पॉपरेट, बेबी किंग फिश, रावस, चौनक, आ, उसके बाद कोडई, ब्लैक पॉपलेट, ये सब हम लोग दे रहे हैं। और अभी तक तो रिस्पांस अच्छा है, फुल क्राउड हो रहा है।
ಫಿಶ್ ತಿನ್ನೋದು ನನಗೆ ಭಾಳ ಮುಂಚಿನ ಒಂದು ಹಂಬಲ. ಹಂಗಾಗಿ ನಾನು ಇವತ್ತು ಬಂದು ಆಟೋ ಸ್ಟ್ಯಾಂಡಿಗೆ ಬಂದು ನಾನು ಒಬ್ಬ ಆಟೋ ಡ್ರೈವರಿಗೆ ಕೇಳಿದೆ, ಇಲ್ಲಿ ಒಂದು ಒಳ್ಳೆ ಫಿಶ್ ಹೋಟ್ಲ್ ಎಲ್ಲಿ ಉಂಟು ಮಾರಾಯ ಅಂತ ಕೇಳಿದೆ. ಅವರು ಸರ್ ನಾನು ಕರ್ಕೊಂಡು ಹೋಗ್ತೇನೆ, ಅದು ಟೇಸ್ಟ್ ತಿಂದ್ಮೇಲೆ ನನಗೆ ಹೇಳಿ ಸರ್, ನನ್ನ ಹೆಸರು ಇಂಥದ್ದು, ನನ್ನ ಆಟೋ ನಂಬರ್ ಇಂಥದ್ದು ಅಂತ ನನಗೆ ಬರ್ಕೊಟ್ಟ. ಆ್ಯಕ್ಚುಲಿ ನಾನು ಕರ್ಕೊಂಬಂದ್ಬಿಟ್ಟು ಅವ್ನು ಮಾತಾಡ್ದ, ಸರ್ ನಿಮ್ಮ ಟೇಸ್ಟ್ ನನಗೆ ಗೊತ್ತಿಲ್ಲ ಸರ್, ನೀವು ತಿಂದ್ಮೇಲೆ ನನಗೆ ದಯವಿಟ್ಟು ಒಂದು ಫೋನ್ ಮಾಡಿ ಸರ್ ಅಂತ ನಂಬರು ಕೊಟ್ಟು ನನಗೆ. ನಾನು ಇಲ್ಲಿ ಬಂದಮೇಲೆ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಇಷ್ಟು ಉಪ್ಪು ಖಾರ ಹುಳಿ ಇರ್ತಕ್ಕಂಥ ಮೀನು ನಾನು ತಿಂದೇ ಇಲ್ಲ ಸರ್. ನಿಜವಾಗ್ಲೂ ನಾನು ಬ- ಮೀನು ಹುಚ್ಚು ಭಾಳ ಸರ್ ನಮಗೂ ನಮಗೆ ಇದ್ದಿದ್ರಲ್ಲೂ. ನಾನು ಹದಿನೈದು ದಿವಸಕ್ಕೊಂದ್ಸಲ ಕುಂದಾಪುರ ಮೀನು ತಿನ್ನೋಕ್ಕೋಸ್ಕರನೇ ಬರ್ತಾ ಇದ್ದೆ. ಬಟ್ ಭಾಳ ರುಚಿ ಶುಚಿ ಕ್ಲೀನ್ ಇದೆ, ಬಟ್ ರೇಟು ಭಾಳ ರೀಸನಬಲ್ ಸರ್. ತುಂಬ ಖುಷಿ ಆಯ್ತು ಸರ್ ನನಗೆ ತಿನ್ನಿದ್ದಕ್ಕೆ. ಇದು ಇನ್ನೂ ಸಕ್ಸಸ್ ಆಗಲಿ, ಭಾಳ ಅತ್ಯುನ್ನತದಲ್ಲಿ ಹೋಗಿ ಎಲ್ಲದರಲ್ಲೂ ಕೀರ್ತಿ ತರಲಿ ಹೋಟ್ಲ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸಡನ್ ಆಗಿ ಇದು ಶ್ರೇಯಸ್ ಇನ್ ಇದರಲ್ಲಿ ಒಂದು Sea Food Festival ನಡೀತಾ ಇತ್ತು. ತುಂಬ ಅದ್ಭುತವಾದ ಒಂದು ಅನುಭವ ಅಂದರೆ ರುಚಿಯನ್ನು ನೋಡಿಬಿಟ್ಟು ಮನಸ್ಸಿಗೆ ತುಂಬ ಖುಷಿಯಾಯಿತು. ತುಂಬ ಚೆನ್ನಾಗೆಲ್ಲ ಮಾಡಿದ್ದಾರೆ. ಆಮೇಲೆ the quality ಅಥವಾ ಅದರದ್ದು ಆ ಪ್ರೊಸೆಸ್ಸು ಅಥವಾ ಅಟೈರು, ಇದು ಮೂರು ಬಗ್ಗೆ ನಾವು ಥಿಂಕ್ ಮಾಡ್ದಿದ್ದ ಮಾಡ್ದಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ಅದು. ಆಮೇಲೆ ಕ್ವಾಲಿಟಿ ಮತ್ತು ಟೇಸ್ಟ್ ಬಗ್ಗೆ ಮಾತಾಡೋಂಗಿಲ್ಲ. ಇಲ್ಲಿ ಬಿದ್ದಿದೆ ಅದು, ಇನ್ನು ಮೆಕ್ಬೇಕಾ ನೋಡ್ತಾ ಇದ್ದೀನಿ, ಅಷ್ಟೊಂದು ಖುಷಿಯಾಗಿದೆ. ತುಂಬ ಒಳ್ಳೆಯದಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಇಂಥ ಫೆಸ್ಟಿವಲ್ ಯಾವಾಗಲೂ ನಡೆಸ್ಕೊಡ್ತಾ ಇರಿ. ಶ್ರೇಯಸ್ಸಿನವ್ರಿಗೂ ಧನ್ಯವಾದಗಳು ಎಲ್ರಿಗೂ. ಎಲ್ಲ ಕ್ಲೀನಾಗಿ ಹೇಳ್ತಾರೆ ಯಾವ ಫುಡ್ ಬೇಕು, ಯಾಕೆ ತಗೋಬೇಕು, ಏನಂತ ತಗೊಂಡು ಪ್ರತಿಯೊಂದು ಇಲ್ಲಿ ಇಟ್ಟಿದ್ರು. ನೋವು ಬಿಟ್ಟು ಒಳಗೋಗಿ ಹೇಳಿದರೆ ಒನ್ನ ನಾವು ಏನು ಥಿಂಕ್ ಮಾಡಿದ್ವಿ ಅದಕ್ಕಿಂತ ಚೆನ್ನಾಗಿ ಬಂದಿದೆ ಎಲ್ಲ.
ಜಂಬೋ ಪಾಂಫ್ರೆಟನ್ನು ಟ್ರೈ ಮಾಡಿದ್ವಿ, ತುಂಬ ಒಳ್ಳೆ ಇತ್ತು. ಅದಲ್ಲದೆ ಲಾಬ್ಸ್ಟರ್ಸ್ ಕೂಡ ತುಂಬ ಅತ್ಯುತ್ತಮವಾಗಿ ಕುಕ್ ಮಾಡಿದರು. ಫಸ್ಟ್ ಟೈಮ್ ಕುಂದಾಪುರದಲ್ಲಿ ಲಾಬ್ಸ್ಟರ್ಸ್ ಟ್ರೈ ಮಾಡಿದ್ವಿ. ಒಳ್ಳೆ ರೀತಿಯಲ್ಲಿ ಪ್ರಿಪ್ರೇಷನ್ಸ್ ಕೂಡ ಮಾಡಿ ನಮ್ಮೆಲ್ಲರಿಗೂ ತುಂಬ ಖುಷಿ ಆಯಿತು.
ನಾನು ಇಷ್ಟೊತ್ತವರೆಗೆ ನಿಮ್ಮ ಹತ್ರ ಸೀ ಫುಡ್ಡಿನ ಬಗ್ಗೆ, ನಮ್ಮದು ಸೀ ಫುಡ್ ಫೆಸ್ಟಿವಲ್ ಬಗ್ಗೆ ಎಲ್ಲ ಮಾತಾಡಿದೆ. ಹಾಗೆ ಸಡನ್ನಾಗಿ ನಾನು ಯಾಕೆ ಇನ್ನೊಂದು ಇದರಲ್ಲಿ ನಿಮ್ಗೆ ಕಾಣಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮದಲ್ಲಿ ನಮ್ಮ ಶ್ರೇಯಸ್ಸಿನಲ್ಲಿ ಖಾಲಿ ರೆಸ್ಟೋರೆಂಟ್ ಮಾತ್ರ ಅಲ್ಲ, ನಮ್ಮಲ್ಲಿ ರೂಮಿನ ವ್ಯವಸ್ಥೆ ಕೂಡ ಇದೆ. ನಮ್ಮಲ್ಲಿ ಲಕ್ಸುರಿಯಸ್ ರೂಮ್ ಇದೆ, ಹನ್ನೆರಡು ಲಕ್ಸುರಿಯಸ್ ರೂಮ್ ಇದೆ. ಎಲ್ಲ ನಮ್ಮದು ಟೂರಿಸ್ಟ್ಗಳೆಲ್ಲ ತುಂಬ ಜನ ಬರ್ತಾರೆ, ಮತ್ತು ಲೋಕಲ್ ಜನಗಳು ಕೂಡ ಬರ್ತಾರೆ. ಮದುವೆ ಸಮಾರಂಭಗಳು ಅದು ಇದೆಲ್ಲ ಇದ್ದಾಗ ನಮ್ಮಲ್ಲಿ ರೂಮು ಅಷ್ಟಾಗಿ ನೀವು ಬುಕ್ಕಿಂಗ್ ಮಾಡಿದರೆ ಮಾತ್ರ ಹೆಚ್ಚಾಗಿ ಸಿಗತ್ತೆ. ನಮ್ಮ ರೂಮ್ ಯಾವಾಗಲೂ ಫುಲ್ ಇರುತ್ತೆ. ನಿಮ್ಗೆ ಯಾವುದೇ ಕಾರಣಕ್ಕೂ ರೂಮ್ಗಳ ವ್ಯವಸ್ಥೆ ಅದೆಲ್ಲ ಬೇಕಿದ್ದರೆ ನಮ್ಮಲ್ಲಿಗೆ ಬುಕ್ಕಿಂಗ್ ಮಾಡಿ ಕೂಡ ಬರ್ಬೋದು, ಡೈರೆಕ್ಟ್ ಕೂಡ ಬರ್ಬೋದು. ಇನ್ನೊಂದು ಏನಂತ ಹೇಳಿದರೆ, ನಮ್ಮಲ್ಲಿ ಮೂರು ಡಿಫ್ರೆಂಟ್ ರೆಸ್ಟೋರೆಂಟ್ಗಳಿದೆ. ಒಂದು ವೇವ್ಸ್ ಅಂತ ಹೇಳ್ಬಿಟ್ಟು ನಮ್ಮದು ಡೇ ಒನ್ನಿಂದ ನಾವು ಸ್ಟಾರ್ಟಿಂಗಿಂದ ನಡ್ಸ್ಕೊ ಬಂದಂಥ ರೆಸ್ಟೋರೆಂಟು ಇದು. ಎಕ್ಸ್ಕ್ಲೂಸಿವ್ಲಿ ನಮ್ಮದೆಲ್ಲ ಫ್ಯಾಮಿಲಿ, ತುಂಬ ನಮ್ಮ ಫ್ಯಾಮಿಲಿ ಕ್ರೌಡ್ ಜಾಸ್ತಿ ಬರ್ತಾರೆ. ಪ್ರೈವೇಸಿ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ತುಂಬ ನಮ್ಮ ಹತ್ರ ಡಿಮಾಂಡ್ ಮಾಡ್ತಾಯಿದ್ರು. ನಾವು ಬಾರ್ ಲೈಸೆನ್ಸ್ ಬರುವಾಗೆಲ್ಲ ಕೇಳ್ತಾಯಿದ್ರು ನಮಗೆ. ಹಾಗಾಗ್ಬಿಟ್ಟು ಅವ್ರದ್ದೆಲ್ಲರದ್ದು ಒಂದು ಬೇಡಿಕೆ ಇತ್ತು, ಅದನ್ನೆಲ್ಲ ನಾವು ಮಾಡಿದ್ದೀವಿ. ಸಪ್ರೇಟಾಗಿ ನಾನ್ ಆಲ್ಕೋಹಾಲಿಕ್ ಝೋನ್ ಅಂತ ಇದೆ, ವೇವ್ಸ್ ಅಂತ ಹೇಳ್ತೀವಿ. ಇನ್ನೊಂದು ವೇವ್ಸ್ ನೆಕ್ಸ್ಟು, ಅದರಲ್ಲಿ ನಿಮಗೆ fully air conditioned with smoking, non smoking zone ಇದೆ. ಅದರಲ್ಲಿ ಅದರಲ್ಲೂ ಕೂಡ ನೀವು ಬರ್ಬೋದು, ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಒಟ್ಟಿಗೆ ಕೂಡ ಬರ್ಬೋದು. ಅದರಲ್ಲೊಂದು ಚಿಕ್ಕದಾಗಿ ಒಂದು ಇಪ್ಪತ್ತೈದು ಮೂವತ್ತು ಜನ ಕೂತ್ಕೊಳ್ಳೋಂಥ ಒಂದು ಮಿನಿ ಪಾರ್ಟಿ ಹಾಲ್ ಟೈಪಲ್ಲೂ ಇದೆ. ಅದರಲ್ಲೂ ಕೂಡ ಪಾರ್ಟಿ ಅದು ಇದೆಲ್ಲ ನಡೀತಾ ಇರುತ್ತೆ. ಆಮೇಲೆ ಇನ್ನೊಂದು ಸ್ಮೋಕಿಂಗ್ ಮಾಡುವವರಿಗೆ ನಮ್ಗೆ ಸಪ್ರೇಟಾಗಿ ಇಲ್ಲಿ ಪ್ರೈವೇಸಿ ಇರಲ್ಲ ಅದು ಇದು ಅಂತ ಬಿಟ್ಟು ಗೆಸ್ಟ್ಗಳದ್ದೆಲ್ಲ ಸ್ವಲ್ಪ ಡಿಮಾಂಡ್ ಇತ್ತು. ಅದಕ್ಕೋಸ್ಕರ ನಾವೀಗ ರೂಫ್ ಟಾಪಲ್ಲಿ ಕೂಡ ರೆಸ್ಟೋರೆಂಟ್ ಸ್ಮೋಕಿಂಗ್ ಝೋನ್ ಓಪನ್ ಮಾಡಿದ್ದೀವಿ. ಅದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಹನ್ನ ಹನ್ನೊಂದು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಯಾರಿಗೆ ಮಧ್ಯಾಹ್ನ ಮೇಲೆ ಮೂರು ಗಂಟೆ ಮೇಲೆ ಕ್ಲೋಸ್ ಆದಾಗ ನಮ್ದು ಎರಡು ರೆಸ್ಟೋರೆಂಟ್ ಕ್ಲೋಸ್ ಮಾಡ್ತೀವಿ ನಾವು. ಆವಾಗ ಮೇಲ್ಗಡೆ ಕೂಡ ಕೂತ್ಕೊಂಡು ಆ ನಡುವೆ ಅವರು ಕೂಡ ಬರ್ಬೋದು. ನಾವು ಸ್ನ್ಯಾಕ್ಸು ಮತ್ತು ಡ್ರಿಂಕ್ಸ್ ಎಲ್ಲ ಸರ್ವೀಸ್ ಮಾಡ್ತೀವಿ ಆ ಟೈಮಲ್ಲಿ. ಮತ್ತು ನಮ್ಮದು ಈ ಫೆಸ್ಟಿವಲ್ ಬಗ್ಗೆ ಇನ್ನೂ ಸ್ವಲ್ಪ ಹೇಳಬೇಕು ಅಂತಿದ್ದರೆ, ಫೆಸ್ಟಿವಲ್ಲು ನಮಗೆ ಯಾಕಂದರೆ ಎಲ್ಲ ತುಂಬ ನಮ್ಮದು ಅಭಿಪ್ರಾಯಗಳೆಲ್ಲ ತುಂಬ ಇತ್ತು. ನೀವು ಚೆನ್ನಾಗಿ ಇಷ್ಟು ಫುಡ್ಡು ಒಂದೂವರೆ ವರ್ಷದಿಂದ ಕೊಡ್ತಾಯಿದ್ದೀರಾ, ನಮ್ಗೆ ಇನ್ನೂ ಚೆನ್ನಾಗಿರೋದನ್ನು ಕೊಡಿ. ಮತ್ತು ಕೆಲವು ಬೆಂಗಳೂರು ಕಡೆಯಿಂದೆಲ್ಲ ನಮಗೆ ಬೇಡಿಕೆಗಳು ಬರ್ತಾಯಿದೆ, ಬೆಂಗಳೂರಾಗಲಿ ಮಂಗಳೂರಾಗಲಿ, ಯಾವಾಗ ನಮ್ಮಲ್ಲಿ ಓಪನ್ ಮಾಡ್ತೀರಾ, ಇಲ್ಲಿ ಯಾವಾಗ ಬರ್ತೀರಾ, ನಾವೆಲ್ಲ ನಿಮಗೆ ಮಾಡಿಬಿಟ್ಟು ಕೊಡ್ತೀವಿ, ನಿಮ್ಮ ಬ್ರ್ಯಾಂಡ್ ನಮಗೆ ಕೊಡಿ ಅಂತೆಲ್ಲ ಹೇಳ್ಬಿಟ್ಟು ಬರ್ತಾಯಿದೆ. ಸದ್ಯಕ್ಕಂತೂ ನಮ್ಮ ಗಮನ ಇಲ್ಲಿ ಶ್ರೇಯಸ್ಸಿನಲ್ಲೇ ನಾವು ಇದು ಮಾಡಿದ್ದೀವಿ. ಮುಂದೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ, ನಮ್ಮದು ಇದು ಮಾಡಬೇಕಂತ ಎಲ್ಲ ಇದೆ, ಆಸೆಗಳಿದೆ. ಅದಕ್ಕೆ ಸರಿಯಾಗಿ ನಮ್ಮ ಓನರು ಅವರು ಕೂಡ ತುಂಬ ಸಹಕಾರಗಳಿದೆ. ನಮ್ಮ ಸಾಹುಕಾರರು ಅವರೆಲ್ಲ ಬಂದುಬಿಟ್ಟು ಬೆಂಗಳೂರು ಬೇಸು ಆದರೆ ಸೌತ್ ಕೆನರಾದವರೇ ಅವರು, ಶಶಿಧರ್ ಚೌಟ ಸರ್ ಅಂತ. ಅವರೆಲ್ಲ ನಮಗೆ ತುಂಬ ಸಹಕಾರ ಕೊಟ್ಬಿಟ್ಟು ನಾವೊಂದು ಬಂದಾಗ ಅವರು ಬ್ಲೈಂಡಾಗಿ ನಮ್ಮ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅವರಿಗೆ ನಾವು ನಿರಾಶೆ ಮಾಡಿಲ್ಲ, ಚೆನ್ನಾಗಿ ಎಲ್ಲ ಬರ್ತಾ ಇದೆ. ಮುಂದೆ ಕೂಡ ನಮ್ಮೆಲ್ಲ ಗ್ರಾಹಕರು ಬಂದು ನಮ್ಗೆ ಸಹಕಾರ ಮಾಡಿ ನಾವು ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಕೂಡ ಬ್ರ್ಯಾಂಚಸ್ಸು ಅದು ಇದು ಆಗುವಂಥ ಸಹ ನಿಮ್ಮದೆಲ್ಲ ಸಹಕಾರ ಇದ್ದರೆ ಮಾತ್ರ ಆಗೋದು. ಬಂದರೆ ನಿಮ್ದು ಯಾವುದೇ ಸಜೆಷನ್ನು ಎಲ್ಲದಕ್ಕೂ ಕೂಡ ಆಲ್ವೇಸ್ welcome. ನಮ್ಮೊಟ್ಟಿಗೆ ಎಂಜಾಯ್ ಮಾಡಿ. ಇದರಲ್ಲಿ ಇನ್ನೊಂದು ಸರಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮ ಫೆಸ್ಟಿವಲ್ ಇನ್ನು ಹದಿಮೂರು ದಿವಸ ಇದೆ. ಎಲ್ಲರೂ ಬನ್ನಿ, ಫ್ಯಾಮಿಲಿ ಒಟ್ಟಿಗೆ ಬನ್ನಿ, ಎಂಜಾಯ್ ಮಾಡಿ, ಸಹಕಾರ ಕೊಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಏನಾದ್ರು ಚೇಂಜಸ್ ಮಾಡೋಕ್ಕಿದ್ರೆ ನಿಮ್ಮ ಅಭಿಪ್ರಾಯ always welcome. Thank you so much.
ಫುಡ್ಡೆಲ್ಲ ಒಳ್ಳೆ ಇದೆ, ಚೆನ್ನಾಗಿದೆ ಅಂತೇಳಿ ಪಬ್ಲಿಕೆಲ್ಲ ನಮ್ಗೆ ಒಳ್ಳೆ ರೆಸ್ಪಾನ್ಸ್, ರಿವ್ಯೂಸ್ ಎಲ್ಲ ಹಾಕಿದ್ದಾರೆ. ಆ ಒಂದು ಬೇಸಲ್ಲೇ ಮತ್ತು ನಮ್ಮದು ಒಂದು ಫಸ್ಟ್ ಟೈಮ್ ಇನ್ ಕುಂದಾಪುರದಲ್ಲಿ ಸೀ ಫುಡ್ ಫೆಸ್ಟಿವಲ್ ಮಾಡುವ ಅಂತೇಳಿ ನಮ್ಮದು ಮ್ಯಾನೇಜ್ಮೆಂಟ್ ಟೀಮೆಲ್ಲ ಡಿಸೈಡ್ ಮಾಡಿದ್ರು. ಹೇಗೆ ರೆಸ್ಪಾನ್ಸ್ ಬರ್ತದೆ ಅಂತ ನೋಡುವ ಅಂತೇಳಿ. ಈ ಒಳ್ಳೆ ರೆಸ್ಪಾನ್ಸ್ ಇದೆ. ನಾವು ತರ್ಟೀನಿಂದ ಸ್ಟಾರ್ಟ್ ಮಾಡಿ ಟ್ವೆಂಟಿ ಫಿಫ್ತ್ವರೆಗೆ ನಮ್ಮ ರನ್ನಿಂಗ್ ಇದೆ. ಆಮೇಲೆ ನಾವು ಒಳ್ಳೊಳ್ಳೆ ವೆರೈಟಿಯಲ್ಲಿ ಈಗ ಲಾಬ್ಸ್ಟರು, ಟೈಗರ್ ಪ್ರಾನ್ಸು, ಆಮೇಲೆ ಬಾಷಾ, ತುಂಬ ವೆರೈಟಿ ಫಿಶ್ ಇದೆ. ಅದರಲ್ಲಿ ನಾವು ತುಂಬ ಈಗ ಸಿ ಕೋಸ್ಟಲಲ್ಲಿ ವೆರೈಟಿಯಾಗಿ ರೆಸಿಪಿಯಲ್ಲಿ ಒಳ್ಳೊಳ್ಳೆ ರೆಸಿಪಿಯಲ್ಲಿ ಮಾಡಿಕೊಡ್ತಾರೆ. ಹಾಗೆ ತಂದೂರಿಯಲ್ಲಿ ಮಾಡಿಕೊಡ್ತಾರೆ. ಹಾಗೆ ನಮ್ಮದು ಚೈನೀಸಲ್ಲಿ ಅದನ್ನು ಚಿಲ್ಲಿ ಆಗಲಿ ಅಥವಾ ಸಿಜ್ವಾನ್ ಸಾಸು ಅಥವಾ ಬಟರ್ ಗಾರ್ಲಿಕ್ ತುಂಬ ವೆರೈಟಿಯಲ್ಲಿ ಮಾಡಿಕೊಡ್ತೀವಿ. ಮತ್ತು.
ಹಾಯ್, ಶ್ರೇಯಸ್ಸಿನ ಸೀ ಫುಡ್ ಫೆಸ್ಟಿವಲ್ ಹೆಂಗಿತ್ತಂದೇಳಿ ಕಂಡ್ರೆ ಅಲ್ದ, ನೀವು ಕಾಮ್ದಷ್ಟೇ ಅಲ್ಲ, ನೀವು ಬರ್ಕ ನಿಮ್ಮ ಜೊತೆಗೆ ನಿಮ್ಮ ಫ್ರೆಂಡ್ಸನ್ನು ನಿಮ್ಮ ಫ್ಯಾಮಿಲಿಯವ್ರನ್ನೂ ಕೂಡ ಸೀ ಫುಡ್ ಫೆಸ್ಟಿವಲ್ಗೆ ಕರ್ಕ ಬರ್ಕ. ಕುಂದಾಪುರದ ದೈನಂದಿನ ಸುದ್ದಿಗಾಗಿ ನೋಡ್ತಾ ಇರಿ ಕುಂದಾಪ್ರ ಡಾಟ್ ಕಾಂ. ನಮಸ್ಕಾರ.